ಮತ್ತೊಂದು ಕಡೆ ಈ ರಸ್ತೆ ಗುಂಡಿ ಜಟಾಪಟಿ ಅನ್ನುವಂಥದ್ದು ಇದೆಯಲ್ಲ, ಸಾಕಷ್ಟು ಫೈಟ್ ನಡೀತಾ ಇದೆ. ಈ ಏನಪ್ಪಾ ಈ ಜಟಾಪಟಿ ಅಂತ ನಾವು ಗಮನಿಸ್ತಾ ಹೋದಾಗ ನೋಡಿ, ವಿದೇಶಿ ಉದ್ಯಮಿಯಿಂದ ಬಯೋಕಾನ್ ಪಾರ್ಕ್ಗೆ ಒಂದ್ ಕಡೆ ಭೇಟಿಯನ್ನ ಕೊಡ್ತಾರೆ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನಾಗಿದೆ ರೀ ಪರಿಸ್ಥಿತಿಯಲ್ಲಿ ಹಿಂಗಿದೆ ನೋಡಿ. ಇದೇ ವಿದೇಶಿದವರು ಒಂದೊಂದು ಕಡೆ ನನ್ನನ್ನು ಪ್ರಶ್ನೆ ಮಾಡಿದ್ದಾರೆ ಅಂತ ಒಂದ್ ಕಡೆ ಕಿರಣ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನ ರಸ್ತೆಗೂ ಯಾಕೋ ಇಷ್ಟೊಂದು ಕೆಟ್ಟದಾಗ್ಬಿಟ್ಟಿದೆ, ಯಾಕ್ರಿ ಕೆಟ್ಟದಾಗಿದೆ? ಅದೊಂದು ನಮ್ಮ ಕೈಯಾರೆ ನಾವೇ ಮಾಡ್ಕೊಂಡಂಥ ಪರಿಸ್ಥಿತಿ ಅದು, ಬೇರೆ ಯಾರೂ ಅಲ್ಲ. ರಾಜಕಾರಣಿಗಳಿಗೆ ನಾವೇ ನೇಮಿಸಿ ನಮ್ಮ ಮೇಲೆ ನೀವೇ ಅಧಿಕಾರ ಮಾಡಿ ಅಂತೇಳಿ ನಾವೇ ಅವರನ್ನ ದುಡ್ಡು ಕೊಟ್ಟು ಈ ಇದಕ್ಕಿಟ್ಟಿರ್ತೀವಲ್ಲ ಕಾಬಲುಗಾರರಿಗೆ, ಆ ರೀತಿ ಇಟ್ಟಂಗ ಆಗೋಗ್ಬಿಟ್ಟಿದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಅಭಿವೃದ್ಧಿ ಅನ್ನುವಂಥದ್ದು ಏನೂ ಕೂಡ ಇಲ್ಲ, ಎಲ್ಲವೂ ಕೂಡ ಶೂನ್ಯ. ಸೊ ನೋಡಿ, ಮತ್ತೊಂದು ಕಡೆ ಸುತ್ತಲೂ ಇಷ್ಟೊಂದು ಕಸ ಯಾಕೆ ಇದೆ ಅಂತ ಪ್ರಶ್ನೆ ಮಾಡ್ತಾರೆ. ಬೆಂಗಳೂರಿನಲ್ಲಿ ದಿನ ಬೆಳಗಾದ್ರೆ ಕಸ ಎಷ್ಟಿದೆ ಗೊತ್ತಾ? ಕಸ ಎತ್ತಕ್ಕೂ ಕೂಡ ಪೌರ ಕಾರ್ಮಿಕರು ಪರದಾಡುವಂಥ ಪರಿಸ್ಥಿತಿ. ಆದರೆ ಒಂದು ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ನಾಗರಿಕರು ಕೂಡ ಒಂದಿಷ್ಟು ತಮ್ಮದೇ ಆದಂಥ ಕೆಲಸ, ಸ್ವಚ್ಛತೆ ಅನ್ನುವಂಥದ್ದು ಸಹಜವಾಗಿ ಇರುತ್ತೆ. ಯಾಕಂದ್ರೆ ಅವರೇ ಮಾಡಬೇಕು ಇವರೇ ಮಾಡಬೇಕು ಅನ್ನುವಂಥದ್ದೇನಿಲ್ಲ, ನಾವು ಕೂಡ ಒಂದಿಷ್ಟು ಸಾಥನ್ನು ಕೊಡಬೇಕು. ಈ ಸಾಥು ಕೊಟ್ಟಂಥ ಸಂದರ್ಭದಲ್ಲಿ ಹೌದಪ್ಪ, ನಾವು ಕೂಡ ಸುತ್ತಮುತ್ತಲು ಸ್ವಚ್ಛತೆ ಇದ್ದಂಥ ಸಂದರ್ಭದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು, ನಗರವನ್ನು ಸ್ವಚ್ಛ ಇಡಬೇಕಾಗುತ್ತೆ. ಕೇವಲ ಅವ್ರ ಮೇಲೆ ಬ್ಲೇಮ್ ಮಾಡೋದು ಮಾತ್ರ ಅಲ್ಲ, ಅಯ್ಯೇ ಪೌರ ಕಾರ್ಮಿಕರು ಬಂದು ಮಾಡಲಿಲ್ಲ, ಅವ್ರು ಬಂದ್ ಮಾಡಲಿಲ್ಲ, ಇವ್ರು ಬಂದ್ ಮಾಡಲಿಲ್ಲ ಅಂತಲ್ಲ, ನಾವು ಕೂಡ ಅದಕ್ಕೆ ಹೆಲ್ಪ್ ಮಾಡಬೇಕು. ಹಸಿ ಕಸ, ಒಣ ಕಸ ಯಾವ ರೀತಿಯಾಗಿ ಇಡಬೇಕು, ಎಲ್ಲಿ ಇಡಬೇಕು, ಎಲ್ಲಿ ಪಾಯಿಂಟ್ಗಳನ್ನು ತೋರಿಸಿರ್ತಾರೆ ಅಲ್ಲೇ ಇಡಬೇಕು. ಎಲ್ಲಿ ಬೇಕಾದಲ್ಲಿ ಕಸ ಒಗೆಯೋದು, ಎಲ್ಲಿ ಬೇಕಾದಲ್ಲಿ ರಾತ್ರಿ ಬಂದ್ರೆ ಸ್ಕೂಟಿ ಮೇಲೆ ಬರ್ತಾರೆ, ಕ್ಯಾರಿ ಬ್ಯಾಗ್ ತೋತಾರೆ, ಎಲ್ಲಿ ಬೇಕಾದಲ್ಲಿ ಬಿಸಾಕಿ ಹೋಗ್ಬಿಡ್ತಾರೆ. ಇಂಥ ಪರಿಸ್ಥಿತಿ. ಅದಕ್ಕೋಸ್ಕರ ರೀ ಬೇರೆಯವರು ಟ್ವೀಟ್ ಮಾಡಿಕೊಂಡು ನಮ್ಮ ರಾಜ್ಯದ ಪರಿಸ್ಥಿತಿ, ಬೆಂಗಳೂರಿನ ಮಾನ ಮರ್ಯಾದೆ ತೆಗೆಯುವಂಥ ಕೆಲಸ ಆಗ್ತಾ ಇದೆ. ಈಗ ಮತ್ತೊಂದು ಕಡೆ ನಾನು ಈಗಷ್ಟೇ ಚೀನಾದಿಂದ ಬಂದಿದ್ದೇನೆ ಅಂತ ಒಂದು ಕಡೆ ಕಿರಣ್ ಅವರು ಹೇಳ್ತಾರೆ. ಆದರೆ ನನಗೊಂದು ವಿಚಾರ ಅರ್ಥ ಆಗಲಿಲ್ಲ, ಯಾಕೆ ಸರಿಯಾದ ಕ್ರಮ ಕೈಗೊಳ್ಳೋಕ್ಕೆ ಆಗ್ತಾ ಇಲ್ಲ, ಯಾಕೆ ಕ್ರಮ ಕೈಗೊಳ್ಳೋಕೆ ಆಗ್ತಾ ಇಲ್ಲ ಅಂತಂದ್ರೆ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ ಮೇಡಮ್, ಪರಿಸ್ಥಿತಿ ಹದಗೆಟ್ಟು ಹೋಗ್ಬಿಟ್ಟಿದೆ. ಸರ್ಕಾರದಲ್ಲಿರುವಂಥವ್ರು, ಸಚಿವರು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಜವಾಬ್ದಾರಿಯನ್ನು ತೋರಿಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ತನ್ನ ಜವಾಬ್ದಾರಿಯನ್ನ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ತಾನಾಯ್ತು, ತಮ್ಮ ಕುಟುಂಬ ಆಯ್ತು, ತನ್ನ ಸಂಸಾರ ಆಯ್ತು, ತಾವು ಚೆನ್ನಾಗಿದ್ರೆ ಸಾಕು, ತಮ್ಮ ಮಕ್ಕಳು ಫಾರಿನ್ನಲ್ಲಿ ಕಲ್ತು ಉದ್ಯೋಗ ಮಾಡ್ಕೊಂಡ್ರೆ ಸಾಕು, ಇಲ್ಲಿ ಏನು ಇಲ್ಲಿ ಬರುವಂಥ ಸಂಬಳವನ್ನು ತೆಗೆದುಕೊಂಡು ಬೇರೆ ದೇಶಕ್ಕೆ ಹೋಗಿ ಆರಾಮಾಗಿರ್ಬೇಕು ಅನ್ನುವಂಥ ಲೈಫ್ ಸೆಟ್ಲು. ಈಗ ಮತ್ತೊಂದು ಕಡೆ ಮುಖ್ಯಸ್ಥರು ಟ್ವೀಟ್ ಮಾಡುವ ಮೂಲಕ ಕಿಡಿಕಾರ್ತಾ ಇದ್ದಾರಲ್ಲ, ಈಗಾದರೂ ಎಚ್ಚೆತ್ಕೊಳ್ಳುತ್ತಾ ಸರ್ಕಾರ? ಈಗ ಟ್ವೀಟ್ ಮಾಡಿದ ತಕ್ಷಣನೇ ಅವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಅರೆ ಯಾಕೆ ಟ್ವೀಟ್ ಮಾಡಿದ್ರಿ, ಫೋನ್ ಮಾಡಿಬಿಟ್ಟು ನಮ್ಗೆ ಹೇಳ್ಬೋದಾಗಿತ್ತಲ್ಲ, ನೀವು ಫೋನ್ ಮಾಡಿಬಿಟ್ಟು ಏನ್ ಸಮಸ್ಯೆಗಳದನ್ನ ಹೇಳ್ಬೋದಾಗಿತ್ತಲ್ಲ, ಈ ಟ್ವೀಟ್ ಮಾಡುವ ಮೂಲಕ ಮಾನ ಮರ್ಯಾದೆ ತೆಗೆದುಬಿಟ್ರಲ್ಲ ಅಂತ ಹೇಳ್ತಾರಲ್ಲ, ಆ ಮಾನ ಮರ್ಯಾದೆ ತೆಗೆಯೋದಕ್ಕೆ ಕಾರಣ ಯಾರು ಸ್ವಾಮಿ? ನಾವಾ, ನೀವಾ? ನೀವೇ ಅಲ್ವಾ ಅದಕ್ಕೆ ಕಾರಣ. ಸರಿಯಾದಂಥ ರಸ್ತೆಗಳನ್ನ, ಸರಿಯಾದಂಥ ವ್ಯವಸ್ಥೆಯನ್ನ ಮಾಡಿದ್ರೆ, ಸರಿಯಾದಂಥ ಮೂಲ ಸೌಕರ್ಯಗಳನ್ನ ಕೊಟ್ಟಿದ್ರೆ ಯಾರಾದರೂ ಟ್ವೀಟ್ ಮಾಡ್ತಾರಾ? ಯಾಕೆ ಮಾಡ್ತಾರೆ? ಈ ರೀತಿಯಾದಂಥ ಪರಿಸ್ಥಿತಿ ಆದಂಥ ಸಂದರ್ಭದಲ್ಲಿ ಟ್ವೀಟ್ ಮಾಡ್ತಾರೆ, ರಸ್ತೆಗಳು ಸರಿ ಇಲ್ಲ ಸ್ವಾಮಿ, ಎಲ್ಲಿ ಬೇಕಾದಲ್ಲೂ ಕಸ ಒಗಿತಾರೆ ಇವರು, ಅದಕ್ಕೆ ಸರಿಯಾದಂಥ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಒಡೆಯೋ ಬದಲು ಕಟ್ಟೋಣ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾಡಿದಾರಂತೆ.
ಎಸ್ ಎಸ್ ನೋಡಿ, ಈ ಕುರಿತು ಇದೀಗ DCM ಅವರು ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ.
ಸೊ ಏನಿದೆ ನೋಡಿ,
ರಿಯಾಕ್ಟ್ ಮಾಡಿ ಟ್ವೀಟ್ ಮಾಡುವ ಮೂಲಕ ಅವರು ಕೂಡ ಒಡೆಯುವ ಬದಲು ಬೆಂಗಳೂರನ್ನ ಕಟ್ಟೋಣ ಅನ್ನುವಂತ ಒಂದು ಸಂದೇಶವನ್ನ ಹೇಳಿದಾರಂತೆ. ಇಡೀ ಜಗತ್ತು ಬೆಂಗಳೂರಿನ ಮೂಲಕ ಭಾರತವನ್ನ ನೋಡ್ತಾ ಇದೆ. ಬೆಂಗಳೂರನ್ನ ಒಡೆಯುವ ಬದಲು ಕಟ್ಟೋಣ, ಸವಾಲಿದೆ, ತುರ್ತು ಆದ್ಯತೆಗಳ ಜೊತೆ ಬಗೆಹರಿಸ್ತಿದ್ದೀವಿ, ಬೆಂಗಳೂರು ಅವಕಾಶ ಯಶಸ್ಸನ್ನ ನೀಡಿದೆ ಅಂತ ಹೇಳಿದ್ದಾರೆ. ಅಂದ್ರೆ IT BTS ಕಂಪನಿಗಳು ಎಲ್ಲವೂ ಕೂಡ ಇಲ್ಲಿ ಆಲ್ಮೋಸ್ಟ್ ಇರುವಂತದ್ದು ಬೆಂಗಳೂರಲ್ಲಿ ಅತಿ ಹೆಚ್ಚಾಗೇ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಯಶಸ್ಸನ್ನ ಕೊಡ್ತಾ ಇದೆ, ಒಂದು ಬೆಂಗಳೂರು ಉತ್ತಮ ಅವಕಾಶವನ್ನ ಕೊಡ್ತಾ ಇದೆ. ಹಾಗಾಗಿ ಬೆಂಗಳೂರಿನ ಬಗ್ಗೆ ಈ ರೀತಿಯಾಗಿ ನೀವು ಟ್ವೀಟ್ ಮಾಡಿದ್ದೀರಲ್ಲ, ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದೀರಲ್ಲ, ಬೇಡ, ಇದು ಒಡೆಯುವಂತ ಕೆಲಸ ಆಗ್ತಾ ಇದೆ, ಒಡೆಯೋದ್ ಬೇಡ, ನಮ್ಮ ಬೆಂಗಳೂರನ್ನ ನಾವು ಕಟ್ಟೋಣ ಅಂತ ಹೇಳಿದ್ದಾರೆ. ಬೆಂಗಳೂರನ್ನ ಒಡೆಯೋ ಬದಲು ಒಟ್ಟಾಗಿ ಕಟ್ಟೋಣ, ಸವಾಲಿದೆ, ತುರ್ತು ಆದ್ಯತೆಗಳ ಜೊತೆ ಬಗೆಹರಿಸ್ತೀವಿ, DCM DKಶಿಯಿಂದ ಕಿರಣ್ ಮಜುಂದಾರ್ ಅವ್ರ ಶಾ ಇದೀಗ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಂದೇಶವನ್ನ ರವಾನಿಸಿದ್ದಾರೆ. ನೋಡಿ, ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಓಕೆ, ಆದ್ರೂ ಕೂಡ ನೀವೆಲ್ಲರೂ ಕೂಡ ಇಲ್ಲಿ ಬಂದು ಸಕ್ಸಸ್ ಅನ್ನ ಕಂಡಿರುವಂತರು, ಕೋಟಿ ಕೋಟಿ ದುಡ್ಡು ಮಾಡ್ತಿದ್ದಾರೆ, ಒಳ್ಳೆ ಒಳ್ಳೆ ಕಂಪನಿಗಳಿದೆ, ಅತಿ ಹೆಚ್ಚಾಗಿ IT BT city, silicon city Bengaluru ಅಂತ ಹೇಳಿ ಫೇಮಸ್ ಆಗಿರುವಂತದ್ದು. ಇಡೀ ಭಾರತವೇ ನಮ್ಮ ಕಡೆ ತಿರುಗು ನೋಡುವಂತಹ ಒಂದು ಬೆಂಗಳೂರು. ಎಲ್ಲೆಲ್ಲಿಂದನೋ ಬಂದು ಬೆಂಗಳೂರಿನಲ್ಲಿ ಸೆಟ್ಲ್ ಆಗ್ತಾರೆ, ಎಷ್ಟೋ ಜನ ಬಂದು ಬೆಂಗಳೂರಿನಲ್ಲಿ ಉದ್ಯೋಗ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇಂತಹ ಬೆಂಗಳೂರಿನ ಬಗ್ಗೆ ನೀವು ಹೋಗಿ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದೀರಾ, ಓಕೆ, ಸ್ವಲ್ಪ ತುರ್ತು ಆದ್ಯತೆಗಳು ಬೇಕಾಗತ್ತೆ, ಇಲ್ಲಿ ಒಂದು ಚಾಲೆಂಜ್ ಆಗಿದೆ ನಮ್ಗೆ, ಒಂದ್ ಸ್ವಲ್ಪ ದಿನ ಟೈಮ್ ಕೊಡಿ, ಇದೆಲ್ಲವೂ ಕೂಡ ನಾವು ಬಗೆಹರಿಸ್ತೀವಿ ಹಾಗಂತೇಳಿ ನೀವು ಟ್ವೀಟ್ ಮಾಡುವ ಮೂಲಕ ಹೇಳೋದು ಸರಿಯಲ್ಲ. ಡೈರೆಕ್ಟ್ ಆಗಿ ಕಾಲ್ ಮಾಡಿ ಹೇಳ್ಬೋದಿತ್ತಲ್ವಾ ಈ ಒಂದು ವಿಚಾರವನ್ನ ಅಂತೇಳಿ ಇದೀಗ DCM DK ಅವರು ಒಂದು ಟ್ವೀಟ್ ಮಾಡುವ ಮೂಲಕ ಒಂದು ಸಂದೇಶವನ್ನ ರವಾನಿಸಿದ್ದಾರೆ. ಹಾಗಾಗಿ ಸವಾಲಿದೆ, ತುರ್ತು ಆದ್ಯತೆಗಳ ಜೊತೆ ಒಂದಷ್ಟು ಅವಕಾಶಗಳು ನೋಡ್ಬೇಕಾಗತ್ತೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಡೆಡ್ಲೈನ್ ಅನ್ನ ಇಟ್ಕೊಂಡಿದೀವಿ, ಈ ಒಂದು ಡೆಡ್ಲೈನ್ ಅಲ್ಲಿ ನಾವು ಏನಾಗತ್ತೆ ನೋಡೋಣ.
ಏನಾಗುತ್ತೆ ಅಂತ.
ಸ್ವಲ್ಪ ಟೈಮ್ ನ ಫಿಕ್ಸ್ ಮಾಡ್ಕೊಂಡಿದೀವಿ, ಅಂದ್ರೆ ನವೆಂಬರ್ ತಿಂಗಳ ಎಂಡ್ ಅಷ್ಟರಲ್ಲಿ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ರಸ್ತೆ ದುರಸ್ತಿಗಾಗಿ ನೋಡಿ 1,100 ಕೋಟಿ ರೂಪಾಯಿ ಒಂದ್ ಕಡೆ ಮಂಜೂರಾಗಿದೆ. 10,000 ಗುಂಡಿಗಳನ್ನ ನಾವು ಗುರುತಿಸಲಾಗಿದೆ ಈಗಾಗಲೇ ಬೆಂಗಳೂರಿನಲ್ಲಿ. ಸರಿ ಸುಮಾರು 5,000 ಗುಂಡಿಗಳನ್ನ ನಾವು ಮುಚ್ಚಲಾಗಿದೆ. ಸೊ IT ಕಂಪನಿಗಳಿಗೆ, ಕಾರಿಡಾರ್ಗಳಿಗೆ ಪ್ರಯೋಜನ ಆಗ್ತಾ ಇದೆ. ಉದ್ಯೋಗಿಗಳು, ಕಂಪನಿಗಳಿಗೆ ಸೌಕರ್ಯ ನೀಡುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರನ್ನ ಒಡೆಯೋ ಬದಲು ಕಟ್ಟೋಣ ಅನ್ನುವಂಥ DCM ಅವರ ಒಂದು ಕಡೆ ಮಾತು. ಹೌದು, ಕಟ್ಟೋಣ ಬಿಡ್ರಿ, ಅದರಲ್ಲೇನಿದೆ ಪ್ರಮುಖವಾಗಿ ಏನ್ ಕಟ್ಟೋಣ?
ಹ್ಮ್
ಬೆಂಗಳೂರನ್ನ ಕಟ್ಟೋಣ, ಬೆಂಗಳೂರನ್ನ ಅಭಿವೃದ್ಧಿ ಮಾಡೋಣ. ನಮ್ಮ ರಾಜ್ಯವನ್ನ ನೋಡಿ ಬೇರೆ ರಾಜ್ಯದವರು ಕೂಡ ಅನಿಸ್ಬೇಕು, ಏನಪ್ಪ ಬೆಂಗಳೂರು ಅದ್ಭುತವಾಗಿದೆ ರೀ.
ಹ್ಮ್
ಕರ್ನಾಟಕ ಅಂತಂದಾಗ ಏನ್ ಕರ್ನಾಟಕ ರೀ, ಬಹಳ ಅದ್ಭುತವಾದಂಥ ಕರ್ನಾಟಕ, ಏನು ಅಭಿವೃದ್ಧಿ, ಏನು ರಸ್ತೆಗಳು, ಅಲ್ಲಿರುವಂಥ ಜನ ಅನ್ನುವಂಥ ಒಂದು ಮಾತುಗಳು ಬರಬೇಕು. ಆದರೆ ಈಗೇನಾಗ್ತಾ ಇದೆ, ಸರಿಯಾದಂಥ ರಸ್ತೆಗಳಿಲ್ಲ ರೀ, ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಬೇರೆ ರಾಜ್ಯದವರು ಕೂಡ ನಮ್ಮ ರಾಜ್ಯವನ್ನು ನೋಡಿ ಮಾದರಿ ಆಗಬೇಕ್ರಿ. ನೋಡಿ, ಕರ್ನಾಟಕ ರೀತಿಯಾಗಿ ನಾವು ರಾಜ್ಯವನ್ನು ಮಾಡಬೇಕು. ಕರ್ನಾಟಕದಲ್ಲಿರುವಂಥ ವ್ಯವಸ್ಥೆ, ಕರ್ನಾಟಕದಲ್ಲಿರುವಂಥ ಸರ್ಕಾರ, ಕರ್ನಾಟಕದಲ್ಲಿರುವಂಥ ಮೂಲಭೂತ ಸೌಕರ್ಯಗಳು ಎಲ್ಲವೂ ಕೂಡ ಜನರಿಗೆ ಉಪಯೋಗ ಆಗಬೇಕು. ಬೇರೆ ರಾಜ್ಯದವರು ಕೂಡ ಅನ್ಬೇಕು, ಕರ್ನಾಟಕವನ್ನು ನೆನೆಸ್ಬೇಕು. ಆ ರೀತಿ ಮಾಡಿ. ಹೌದು, ಬೆಂಗಳೂರನ್ನ ಕಟ್ಟೋಣ, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರನ್ನು ನಾವೆಲ್ಲರೂ ಕೂಡ ಉಳಿಸ್ಬೇಕಾಗಿರುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಬೆಂಗಳೂರು ಬೆಳೀತಾ ಇದೆ, ಮೂಲ ಸೌಕರ್ಯಗಳು ಒಂದು ಕಡೆ ವಂಚಿತ ಆಗ್ತಾ ಇದೆ ಸಾಕಷ್ಟು. ಈ ಕಡೆ 100 ಕಿಲೋಮೀಟ್ರು, ಈ ಕಡೆ 100 ಕಿಲೋಮೀಟ್ರು, ಈ ಕಡೆ 100 ಕಿಲೋಮೀಟ್ರು, ಸುತ್ತಮುತ್ತ 100-100 ಕಿಲೋಮೀಟ್ರ್ ಬೆಳೆದೋಗ್ಬಿಟ್ಟಿದೆ. ಬೆಂಗಳೂರು ಬಹಳಷ್ಟು ಬೆಳೆಬಿಟ್ಟಿದೆ, ಅಭಿವೃದ್ಧಿಗಳು ಆಗ್ತಾ ಇದ್ದಾವೆ. ಆದರೆ ಒಂದಿಷ್ಟು ಗಮನ ಹರಿಸಿ, ಯಾರೋ ಒಬ್ಬರು ಟ್ವೀಟ್ ಮಾಡ್ತಾರೆ ಅಂತಂದಾಗ ಅಷ್ಟರ ಮಟ್ಟಿಗೂ ಕೂಡ ನಿರ್ಲಕ್ಷ್ಯವನ್ನು ವಹಿಸಬೇಡಿ. ನಿರ್ಲಕ್ಷ್ಯ ವಹಿಸಿದ್ರೆ ಬಹಳ ಸಮಸ್ಯೆಗಳಾಗುತ್ತೆ. 5,000 ಗುಂಡಿ, 10,000 ಗುಂಡಿಗಳನ್ನು ನೀವು ಗುರುತಿಸುವಂಥದ್ದು ಬರೀ ಅಲ್ಲ. ಆ ಗುರುತಿಸಿದಂಥ ಸಂದರ್ಭದಲ್ಲಿ ಅವಾಗಿಂದ ಅವಾಗಲೇ ಅದು ಅಪ್ಲೈ ಆಗಬೇಕು. ಈಗ 5,000 ಗುಂಡಿಗಳನ್ನು ಮುಚ್ಚಿದ್ದೀರಿ ಅಂತ ಹೇಳ್ತೀರಾ, GB ಆಗಿ ಎಷ್ಟು ದಿನಗಳಾಯ್ತ್ರಿ, ಏನು ಮಾಡ್ತಾ ಇದ್ದೀರಾ? ಹಾಗಾದರೆ ಒಂದು ಕಡೆ ಚುನಾವಣೆ ಬರ್ತಿದ್ದ ಹಾಗೆ ಎಲ್ಲರೂ ಕೂಡ ನಾಯಕರುಗಳು ಮನೆ ಮನೆಗೆ ಹೋಗ್ಬಿಟ್ಟು, ಏನಮ್ಮ ನಲ್ಲಿ ಇಲ್ವಾ, ಮೂರ್ ಮೂರು ನಲ್ಲಿ ಹಾಕ್ತೀವಿ ನಿಮ್ಮ ಮನೆಗೆ, ರಸ್ತೆಗಳಿಲ್ವಾ, CC ರಸ್ತೆಗಳನ್ನ ನಾವು ಕೊಡ್ತೀವಿ, ಆ ರೀತಿ ಮಾಡ್ತೀವಿ, ಈ ರೀತಿ ಆದಂಥ ಭರವಸೆಗಳನ್ನ ಕೊಡುವಂಥ ನಾಯಕರು ಆ ಭರವಸೆಗಳಿಗೆ ತಕ್ಕಂತೆ ನೀವು ನಿಲ್ಲಬೇಕು. ಆ ನಿಲ್ಲಿಲ್ಲ ಅಂತಂದ್ರೆ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಸೊ ಹಾಗಾಗಿ ಒಂದು ಕಡೆ ಪಾಠ ಮಾಡಿದ್ದಾರಂತೆ ಕಾಂಗ್ರೆಸ್ಗೆ. ಹೌದು, ಕಿರಣ್ ಅವರು ಪಾಠ ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ, ಕಿರಣ್ ಮಜುಂದಾರ್ ಶಾ ಅವರಿಗೆ ಬೆಂಗಳೂರು ಎಲ್ಲವನ್ನ ಕೊಟ್ಟಿದೆ, ರಸ್ತೆಗಳನ್ನ ಗುಂಡಿಗಳನ್ನ ಕಳೆದು ತಿಂಗಳ ಒಂದ್ ಕಡೆ ಮುಚ್ಚುವಂತ ಕೆಲಸ ಕೂಡ ಮಾಡಿದ್ದೀವಿ, 1,000 ಕೋಟಿ ಖರ್ಚು ಮಾಡಿ ಗುಂಡಿಗಳನ್ನ ಮುಚ್ಚಿದ್ದೇವ್ರಿ, ಒಂದಲ್ಲ ಎರಡಲ್ಲ 1,000 ಕೋಟಿ. ನಮ್ಮ ಸರ್ಕಾರಿ ಅಂತಲೂ ಹಿಂದಿನ ಸರ್ಕಾರಗಳಲ್ಲೂ ಕೂಡ ಕೆಲಸ ಮಾಡಿಲ್ಲ. ನೋಡಿ, ನಮ್ಮ ಸರ್ಕಾರ ಬಹಳ ಅದ್ಭುತವಾಗಿ ಕೆಲಸ ಮಾಡಿದೆ, ಹಿಂದಿನ ಸರ್ಕಾರವೂ ಕೂಡ ಈ ರೀತಿಯಾಗಿ ಕೆಲಸ ಮಾಡಿಲ್ಲ. ಬಿಜೆಪಿ ಸರ್ಕಾರವಿದ್ದಾಗಲೂ ಕೂಡ ಗುಂಡಿಗಳು ಹೆಚ್ಚಾಗಿದ್ವು. ನೋಡಿ, ಅವರಿದ್ದಾಗಿದ್ದು ಅಂತಂದ್ರೆ ನೀವು ಇದ್ದಾಗಲೂ ಇರಬೇಕು ಅಂತ ಏನು ರೂಲ್ಸ್ ಇದೆಯಾ? ಮುಚ್ಚಬೇಕು ಅನ್ನುವಂಥದ್ದು ನಿಮಗೆ ಪರಿಜ್ಞಾನ ಇರಬೇಕು. ಅದು ಜವಾಬ್ದಾರಿಯಿಂದ ಒಂದು ಕಡೆ ನುಣುಕಿಸುತ್ತಿದೆ, ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ, ಮಳೆಯಿಂದ ವಿಳಂಬ ಆಗ್ತಾ ಇದೆ, ಪೋಸ್ಟ್ ಹಾಕುವ ಅಗತ್ಯ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅವ್ರು ಪೋಸ್ಟ್ ಹಾಕುವ ಅಗತ್ಯ ಇಲ್ಲ ಅಂತಂದರೆ ನೀವು ಗುಂಡಿ ಮುಚ್ಚುವ ಅಗತ್ಯ ಇದೆ. ಸೊ ಹಾಗಾಗಿ ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡಿ ಆದಷ್ಟು ಬೇಗ. ಬೇರೆ ಬೇರೆಯವರು ಟ್ವೀಟ್ ಮಾಡೋ ಬಗ್ಗೆ, ಬೇರೆ ಬೇರೆಯವರು ನಮ್ಮ ರಾಜ್ಯದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ನಾಯಕರುಗಳು ಕೂಡ ಎಚ್ಚೆತ್ತುಕೊಳ್ಳಬೇಕು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರುಗಳು, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಯಕರುಗಳು ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಅವಾಗ ಗೊತ್ತಾಗುತ್ತೆ, ಹೌದಪ್ಪ ನಮ್ಮ ಕರ್ನಾಟಕದಲ್ಲೂ ಕೂಡ ಖಡಕ್ ಆಗಿದ್ದಾರೆ ರಾಜಕಾರಣಿಗಳು, ಮಾತ್ರ ಹೆಸರಿಗೆ ಮಾತ್ರ ರಾಜಕೀಯ ಮಾಡೋದಿಲ್ಲ, ಕೆಲಸ ಕೂಡ ಮಾಡಿ ತೋರಿಸ್ತಾರೆ ಅನ್ನೋದು ಕೂಡ ಅಲ್ಲಿ ಗೊತ್ತಾಗುತ್ತೆ.